ಶತ್ರುಗಳ ಜಯಧ್ವನಿ ಇಲ್ಲದ್ದರಿಂದಲೇ ನಿನ್ನ ಒಲುಮೆ ನನಗುಂಟೆಂದು ತಿಳಿದುಕೊಳ್ಳುವೆನು. ಶುಕ್ರವಾರ 28ನೇ February 2025ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಹೋಶೇಯನ ಪ್ರವಾದನ ಗ್ರಂಥ 2ನೇ ಅಧ್ಯಾಯದ 15ನೇ ವಚನ. ಅವಳ ದ್ರಾಕ್ಷಾ ತೋಟಗಳನ್ನು ಅಲ್ಲಿರುವಾಗಲೇ ಅವಳಿಗೆ ಹಿಂದಕ್ಕೆ ಕೊಡುವೆನು, ಆಕೋರಿನ ತಗ್ಗನ್ನೇ ಅವಳ ಸುಖ ನಿರೀಕ್ಷೆಗೆ ದ್ವಾರವನ್ನಾಗಿ ಮಾಡುವೆನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ದೇವರು ತನ್ನ ಮಕ್ಕಳನ್ನು ಪ್ರೀತಿಸಿ ಅಪಾರ ಕರುಣೆಯ ನಿಮಿತ್ತವಾಗಿ ಪುನಃಸ್ಥಾಪಿಸುವಂಥ ಕಾರ್ಯ ಮಾಡುತ್ತಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ನಿರೀಕ್ಷೆ. ಕರ್ತನಲ್ಲಿ ಪ್ರಿಯರೇ, ದೇವರು ಇಸ್ರಾಯೇಲ್ ಜನಾಂಗವು ಅವರು ಮಾಡಿದಂಥ ದುಷ್ಕೃತ್ಯಗಳು, ಅವರ ಅಪನಂಬಿಕಸ್ತಿಕೆ, ಅವರಲ್ಲಿರ್ತಕ್ಕಂಥ ದುಷ್ಟತನ, ಹೀಗೆ ಎಲ್ಲ ವಿಧದಲ್ಲೂ ಇಸ್ರಾಯೇಲ್ ಜನಾಂಗದವರು ದೇವರಿಗೆ ವಿರುದ್ಧವಾಗಿದ್ದಿದ್ದರಿಂದ, ದೇವರು ನಂಬಿಗಸ್ತನಾಗಿರುವುದರಿಂದ ಅವರ ಮೇಲೆ ಕೋಪ ಇದ್ದು ಅವರನ್ನು ಶಿಕ್ಷಿಸಿದಾಗ್ಯೂ ಇನ್ನೂ ಅವರನ್ನು ಕರುಣಿಸಿ ಪ್ರೀತಿಸಿ ಅವರ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಬೇಕೆಂಬುದಾಗಿಯೂ ಪುನಃಸ್ಥಾಪಿಸಬೇಕೆಂಬುದಾಗಿಯೂ ಈ ವಚನದಲ್ಲಿ ಅದ್ಭುತವಾಗಿ ಅವರ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತೇನೆಂಬುದಾಗಿ ಹೇಳುತ್ತಾ ವಾಗ್ದಾನ ಮಾಡುವಂತವನಾಗಿದ್ದಾನೆ. ಇದೇ ಜನರು ದೇವರ ವಿರುದ್ಧವಾಗಿದ್ದರೂ ಅಂಥ ಜನರನ್ನು ಪುನಃಸ್ಥಾಪಿಸುವ ಹಾಗೆ ಅವರಿಗೆ ದ್ರಾಕ್ಷಾ ತೋಟಗಳನ್ನು ಕೊಡುತ್ತೇನೆ ಎಂಬುದಾಗಿ ಹೇಳುವಂತವನಾಗಿ, ಅಷ್ಟು ಮಾತ್ರವಲ್ಲ, ಅಕೋರಿನ ತಗ್ಗನ್ನೇ, ಅಂದರೆ ಅಕೋರನ ತಗ್ಗು ಎಂಬುದಾಗಿ ಹೇಳುವಾಗ ಆಕಾನನು ಮಾಡಿದಂಥ ದುಷ್ಟ ಕಾರ್ಯದಿಂದ ಇಸ್ರಾಯೇಲರು ಸೋತು ಹೋದಂಥ ಪರಿಸ್ಥಿತಿ. ಆಗ ಅವರ ಕಾರ್ಯ ಅಂದರೆ ಅವನು ಮಾಡಿದಂಥ ಕಾರ್ಯದ ನಿಮಿತ್ತವಾಗಿ ಸೋತು ಹೋದರೆಂಬುದಾಗಿ ಅವನು ಮತ್ತು ಆ ಕುಟುಂಬದವರನ್ನು ಆ ತಗ್ಗಿನಲ್ಲಿ ಕಲ್ಲೊಡೆದು ಸಾಯಿಸುವಂತ, ಅಂದರೆ ದುಷ್ಟತ್ವದ ದೊಡ್ಡ ವಿಚಾರ ಆ ಸ್ಥಳದಲ್ಲಿ ನಡೆದಿತ್ತು ಎಂಬುದಾಗಿ ನೋಡುತ್ತೇವೆ. ಆದರೆ ಅದೇ ತಗ್ಗನ್ನು ನಿರೀಕ್ಷೆಯ ದ್ವಾರವನ್ನಾಗಿ ಮಾಡುತ್ತೇನೆಂಬುದಾಗಿ ದೇವರು ಹೇಳುವಂತವನಾಗಿದ್ದಾನೆ. ಕರ್ತನಲ್ಲಿ ಪ್ರಿಯರೇ, ನಾವು ಎಂಥವರಾಗಿದ್ದರೂ ದೇವರು ನಮ್ಮನ್ನು ಕ್ಷಮಿಸಲು ಸಿದ್ಧನಾಗಿದ್ದಾನೆ. ಯಾವ ಪರಿಸ್ಥಿತಿಯಲ್ಲಿ ದುಷ್ಟತನ ನಮಗೆ ಉಂಟಾಯಿತೋ, ಕಷ್ಟ ಉಂಟಾಯಿತೋ, ತೊಂದರೆ ಆಯಿತೋ, ಆ ಸ್ಥಳವನ್ನೇ ಮಾರ್ಪಡಿಸಿ ನಿರೀಕ್ಷೆಯ ದ್ವಾರವನ್ನಾಗಿ ಮಾಡುವಂಥವನಾಗಿದ್ದಾನೆ. ಇಂಥ ದೇವರಿಗೆ ನಾವು ನಮ್ರತೆಯಿಂದ ಮಣಿದು ನಿರೀಕ್ಷೆ ಕೊಡುವಂತೆ ಬೇಡಿಕೊಳ್ಳುತ್ತಾ ನಮ್ಮನ್ನು ನಾವು ಆತನಿಗೋಸ್ಕರ ಸಮರ್ಪಿಸಿಕೊಳ್ಳೋಣ. ಕರ್ತನೇ, ದಯಮಯ ಸ್ವಾಮಿ, ನಾವೆಂಥವರಾಗಿದ್ದರೂ ಪ್ರೀತಿ ಮಾಡಿ ಕರುಣಿಸಿ ಪುನಃಸ್ಥಾಪಿಸುತ್ತಾ ಇದ್ದಿ. ನಿರೀಕ್ಷೆಯಲ್ಲಿದ್ದೇವೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದ್ದೇವೆ ತಂದೆಯೇ, ಆಮೆನ್.